ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಸನಾತನ ಧರ್ಮದಲ್ಲಿ ಬರುವೊಂದು ಆ, ವಿಶೇಷವಾದ ಪರಿಕಲ್ಪನೆ ಬಗ್ಗೆ. ಅದೇ ಪ್ರಯತ್ನರಹಿತ ಧ್ಯಾನ.
ಹ್ಮ್.
ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಇದನ್ನ ಆ, ನಿಷ್ಕ್ರಿಯ ಧ್ಯಾನ ಅಂತನೂ ಸಾಕ್ಷಿಭಾವ ಅಂತನೂ ಹೇಳ್ತಾರೆ.
ಹೌದು.
ಅಂದ್ರೆ ಬೇಸಿಕ್ ಆಗಿ ಮನಸ್ಸನ್ನ ಕಂಟ್ರೋಲ್ ಮಾಡೋಕ್ ಹೋಗದೆ, ಏನೋ ಸಾಧಿಸಬೇಕು ಅನ್ನೋ ಪ್ರಯತ್ನ ಇಲ್ಲದೆ ಸುಮ್ಮನೆ ಒಂದು ಅರಿವಿನ ಸ್ಥಿತಿಯಲ್ಲಿರೋದು.
ಹ್ಮ್.
ಇದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ.
ಖಂಡಿತ. ಇದು ತುಂಬಾ ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್. ಯಾಕಂದ್ರೆ ಧ್ಯಾನ ಅಂದ ತಕ್ಷಣ ನಮ್ಗೆ ಏನಾದ್ರೂ ಮಾಡ್ಬೇಕು, ಒಂದು ಟೆಕ್ನಿಕ್ ಇರುತ್ತೆ ಅನ್ಸುತ್ತೆ.
ಹೌದು, ಒಂದು ಕ್ರಿಯೆ.
ಆದ್ರೆ ಇದು ಅದನ್ನೂ ಮೀರಿದ್ದು. ಅಂದ್ರೆ ಬರೀ ಶುದ್ಧ ಅರಿವು, ಪ್ಯೂರ್ ಅವೇರ್ನೆಸ್ ಮೇಲೆ ಗಮನ ಇಡೋದು. ಉಪನಿಷತ್ತುಗಳು, ಯೋಗ ವಾಸಿಷ್ಠ, ಆಮೇಲೆ ಅಷ್ಟಾವಕ್ರ ಗೀತೆ ಇಂಥ ಹಳೆ ಗ್ರಂಥಗಳಲ್ಲೂ ಇದ್ರ ಬಗ್ಗೆ ಹೇಳಿದ್ದಾರೆ.
ಹಾಗಾದ್ರೆ ಮೊದಲು ಈ ಸಾಕ್ಷಿಭಾವ ಇದೆಯಲ್ಲ, ಅದನ್ನು ತಗೊಳ್ಳೋಣ.
ಹ್ಮ್.
ಇದರ ಅರ್ಥ ಏನು? ನಮ್ಮ ಯೋಚನೆಗಳು, ಭಾವನೆಗಳು, ಆಮೇಲೆ ಶರೀರದ ಸೆನ್ಸೇಷನ್ಸ್ ಇವೆಲ್ಲ ಜಡ್ಜ್ ಮಾಡದೆ, ಅದಕ್ಕೆ ಅಂಟಿಕೊಳ್ಳದೆ ಸುಮ್ಮನೆ ನೋಡೋದು ಅಲ್ವಾ?
ಹ್ಮ್. ಆಲೋಚನೆ ನಿಲ್ಲಿಸ್ಬೇಕು ಅಂತ ಪ್ರಯತ್ನನೂ ಮಾಡಬಾರ್ದು.
ಕರೆಕ್ಟ್. ನಾನೊಬ್ಬ ನೋಡುವನು, ದೃಷ್ಟಾರ, ಆಲೋಚನೆ ಮಾಡುವನಲ್ಲ ಅನ್ನೋ ಭಾವ.
ಆದ್ರೆ ಇದು ಕೇಳೋಕೆ ಸಿಂಪಲ್ ಅನ್ಸಿದ್ರೂ ಸುಮ್ನೆ ನೋಡೋದು ಕಷ್ಟ ಅಲ್ವಾ? ಮನ್ಸು ಸುಮ್ನೆ ಕೂರಲ್ಲವಲ್ವಾ?
ಅದೇ ಅದೇ ಅದರ ಚಾಲೆಂಜ್ ಮತ್ತೆ ಅದರ ಬ್ಯೂಟಿ ಕೂಡ. ಮಾಡುವನು ಅನ್ನೋ ಐಡೆಂಟಿಟಿಯಿಂದ ನೋಡುವನಿಗೆ ಶಿಫ್ಟ್ ಆಗೋದು.
ಹ್ಮ್.
ಯೋಗವಾಶಿಷ್ಟದಲ್ಲಿ ಹೇಳೋ ಹಾಗೆ ಮನಸ್ಸು ಅದರ ನೇಚರಿಂದಲೇ ಚಂಚಲ. ಅದನ್ನ ಫೋರ್ಸ್ ಮಾಡಿ ನಿಲ್ಸೋಕ್ ಹೋದ್ರೆ ಅದು ಇನ್ನೂ ಜಾಸ್ತಿ ರೆಸಿಸ್ಟ್ ಮಾಡುತ್ತೆ.
ಹೌದು, ನಿಜ.
ಆದರೆ ನೀವು ಅದನ್ನ ಸುಮ್ಮನೆ ಗಮನಿಸೋಕ್ ಶುರು ಮಾಡಿದ್ರೆ ಅದರ ಪವರ್ ನಿಧಾನಕ್ಕೆ ಕಡಿಮೆ ಆಗುತ್ತೆ. ಇದು ಹೇಗಂದ್ರೆ, ನದಿ ಹರಿತಿದ್ರೆ ಅದನ್ನ ತಡೆಯೋಕ್ ಹೋಗದೆ ದಡದಲ್ಲಿ ನಿಂತು ನೋಡ್ತೀವಲ್ಲ, ಹಾಗೆ.
ಓ, ಒಳ್ಳೆ ಅನಾಲಜಿ ಅದು. ಸರಿ, ಹಾಗಾದ್ರೆ ಅಹಂ ಬ್ರಹ್ಮಾಸ್ಮಿ ಚಿಂತನೆ ಬಗ್ಗೆ ಏನಂತೀರಾ? ಇಲ್ಲಿ ಮಂತ್ರಜಪ ಇಲ್ಲ, ಉಸಿರಾಟದ ಕಡೆ ಗಮನನೂ ಇಲ್ಲ ಅಂತ ಹೇಳಿದ್ರಿ.
ಹೌದು.
ಜಸ್ಟ್ ನಾನೇ ಬ್ರಹ್ಮ ಅನ್ನೋ ಅರಿವಿನಲ್ಲಿ ಸುಮ್ನೆ ಇರೋದು. ಇದು ಹೇಗೆ ಪ್ರಯತ್ನ ಇಲ್ಲದೆ ಆಗುತ್ತೆ?
ಹ್ಮ್ ಇಲ್ಲಿ ನಾನೇ ಬ್ರಹ್ಮ ಅಂತ ಮನಸ್ಸಲ್ಲಿ ಪದೇ ಪದೇ ಹೇಳ್ಕೊಳ್ಳೋದಲ್ಲ.
ಓಕೆ, ಅದಕ್ಕಿಂತ ಹೆಚ್ಚಾಗಿ ಅದು ನಮ್ಮ ಆಮ್, ಸಹಜ ಸ್ಥಿತಿ, ನಮ್ಮ ನೇಚರ್ ಅನ್ನೋ ರಿಯಲೈಸೇಷನ್. ಅದ್ವೈತ ವೇದಾಂತದ ಕೋರ್ ಐಡಿಯಾನೇ ಇದು. ಆತ್ಮ ಬೇರೆ, ಬ್ರಹ್ಮ ಬೇರೆ ಅಲ್ಲ, ಎರಡೂ ಒಂದೇ.
ಹೌದು.
ಅದನ್ನ ಹೊಸದಾಗಿ ಅಚೀವ್ ಮಾಡೋದಲ್ಲ, ಆಲ್ರೆಡಿ ಇರೋದನ್ನ ರೆಕಗ್ನೈಸ್ ಮಾಡೋದು. ಅದಕ್ಕೆ ಯಾವುದೇ ಸ್ಪೆಷಲ್ ಕ್ರಿಯೆ, ಆಕ್ಷನ್ ಬೇಕಾಗಿಲ್ಲ ಆತ್ಮಸ್ವರೂಪದಲ್ಲಿ. ಸುಮ್ನೆ ಇರೋದು. ಇಲ್ಲಿ ಪ್ರಯತ್ನ ಇರೋದು ಅಜ್ಞಾನವನ್ನ, ಅಂದ್ರೆ ತಿಳಿದಿರುವಿಕೆಯನ್ನ ತೆಗೆಯೋದ್ರಲ್ಲಷ್ಟೇ.
ಅಂದ್ರೆ ಗುರುತಿಸೋದು, ಸಾಧನೆ ಅಲ್ಲ.
ಸರಿ ಸರಿ.
ಈಗ ನೇತಿ ನೇತಿ,
ಹಾ, ನೇತಿ ನೇತಿ.
ಯಾವುದೇ ಯೋಚನೆ ಬಂದ್ರೂ, ಫೀಲಿಂಗ್ ಬಂದ್ರೂ, ಅಥವಾ ನಾನಿದು ನಾನು ಅದು ಅನ್ನೋ ಐಡೆಂಟಿಫಿಕೇಶನ್ ಬಂದ್ರೂ, ಇದು ನಾನಲ್ಲ ಅಂತ ರಿಜೆಕ್ಟ್ ಮಾಡ್ತಾ ಹೋಗೋದು. ಕೊನೆಗೆ ಎಲ್ಲವೂ ಹೋದ್ಮೇಲೆ ಪ್ಯೂರ್ ಅವೇರ್ನೆಸ್ ಉಳಿಯುತ್ತೆ. ಇದು ಹೇಗೆ ವರ್ಕ್ ಆಗುತ್ತೆ? ಏನೂ ಮಾಡದೆ ಇದು ಹೇಗೆ ಸಾಧ್ಯ?
ನೇತಿ ನೇತಿ ಒಂದು ಎಲಿಮಿನೇಷನ್ ಪ್ರೋಸೆಸ್ ಇದ್ದ ಹಾಗೆ, ನೀವು ಯಾವುದು ಅಲ್ಲ ಅಂತ ಕ್ಲಿಯರ್ ಮಾಡ್ಕೊಳ್ತಾ ಹೋದ್ರೆ ನೀವು ನಿಜವಾಗಿ ಯಾರು ಅನ್ನೋದು ತಾನಾಗೆ ಗೊತ್ತಾಗುತ್ತೆ.
ಎಸ್. ಹ್ಮ್. ಹ್ಮ್. ಹ್ಮ್
ಫಾರ್ ಎಕ್ಸಾಂಪಲ್, ನಾನೀ ದೇಹ ಅಲ್ಲ, ನಾನೀ ಮನಸ್ಸು ಅಲ್ಲ, ಈ ಭಾವನೆಗಳು ನಾನಲ್ಲ ಅಂತ ಒಂದೊಂದನ್ನೇ ಬಿಡ್ತಾ ಹೋದಾಗ ಇವಕ್ಕೆಲ್ಲ ಸಾಕ್ಷಿಯಾಗಿರೋ ಆ ಮೂಲ ಅರಿವು ಮಾತ್ರ ಎದ್ದು ಕಾಣುತ್ತೆ.
ಹ್ಮ್. ಹಾ.
ಇಲ್ಲಿ ನಿರಾಕರಿಸೋದು ಒಂದು ಮೆಂಟಲ್ ಆಕ್ಟಿವಿಟಿ ತರ ಕಾಣ್ಬೋದು, ಆದ್ರೆ ಅದ್ರ ಗೋಲ್ ಇರೋದು ಎಲ್ಲಾ ಆಕ್ಟಿವಿಟಿಯಿಂದ ಫ್ರೀ ಆಗೋ ಸ್ಟೇಟ್ ತಲುಪೋದು.
ಹ್ಮ್. ಹ್ಮ್.
ಅಷ್ಟಾವಕ್ರ ಗೀತೆಲೂ ಇದೇ ತರದ ಐಡಿಯಾಸ್ ಇದೆ.
ಹ್ಮ್.
ಎಲ್ಲವನ್ನು ಬಿಟ್ಟಾಗ ಏನುಳಿಯುತ್ತೋ ಅದೇ ಸತ್ಯ ಅಂತ.
ಓಕೆ, ಹಾಗಾದರೆ ಯೋಗ ವಾಸಿಷ್ಠದಲ್ಲಿ ಹೇಳೋ ಮೌನ ವಿಧಾನ ಮತ್ತೆ ಅದ್ವೈತದಲ್ಲಿ ಬರೋ ಮೌನ ಸಾಧನ, ಇವು ಕೂಡ ಹೆಚ್ಚು ಕಡಿಮೆ ಇದೇ ಲೈನಲ್ಲಿ ಬರ್ತಾವ. ಅಂದ್ರೆ ಏನು ಮಾಡಬೇಕು ಅನ್ನೋ ಇಂಟೆನ್ಷನ್ ಇಲ್ಲದೆ ಸುಮ್ಮನೆ ಕೂರೋದು, ಮನಸ್ಸು ಅದೇ ತಾನೇ ಸುಸ್ತಾಗಿ ಸೈಲೆಂಟ್ ಆಗೋಕ್ ಬಿಡೋದು.
ಎಕ್ಸಾಕ್ಟ್ಲಿ. ಇವೆರಡೂ ಅಷ್ಟೇ, ರಿಯಾಕ್ಟ್ ಮಾಡ್ದೆ, ಲೇಬಲ್ ಮಾಡ್ದೆ, ಕಂಟ್ರೋಲ್ ಮಾಡೋಕ್ ಹೋಗ್ದೆ ಬರೀ ಅರಿವಿನಲ್ಲಿರೋದಕ್ಕೆ ಇಂಪಾರ್ಟೆನ್ಸ್ ಕೊಡುತ್ತೆ.
ಹ್ಮ್.
ಮನಸ್ಸು ಗಲಾಟೆ ಮಾಡಿದ್ರೆ, ಅದಕ್ಕೆ ಅಪೋಸ್ ಮಾಡಿದ್ರೆ ಅದು ಇನ್ನೂ ಜಾಸ್ತಿ ಆಗುತ್ತೆ.
ಹ್ಮ್.
ಅದರ ಬದಲು ಅದರಲ್ಲಿ ಇನ್ವಾಲ್ವ್ ಆಗದೆ ಸುಮ್ನೆ ಗಮನಿಸಿದ್ರೆ ತಾನಾಗೆ ಸೈಲೆಂಟ್ ಆಗುತ್ತೆ. ಇಲ್ಲಿ ಮೌನ ಅಂದ್ರೆ ಬರೀ ಮಾತು ನಿಲ್ಸೋದಷ್ಟೇ ಅಲ್ಲ.
ಹೌದು, ಅದು ಮುಖ್ಯ.
ಅದು ಒಂದು ಆಂತರಿಕ ಪ್ರಯತ್ನ ಇಲ್ಲದ ಎಫರ್ಟ್ಲೆಸ್ ಆದ ಶಾಂತ ಸ್ಥಿತಿ. ಈ ಇಂಟರ್ನಲ್ ಸೈಲೆನ್ಸ್ ಬೇರೆ, ನಾವು ಮಾತಾಡದೇ ಇರೋ ಸೈಲೆನ್ಸ್ ಇದೆಯಲ್ಲ, ಅದು ಬೇರೆ.
ಹ್ಮ್, ಒಟ್ಟಲ್ಲಿ ನೋಡಿದ್ರೆ ಈ ಎಲ್ಲ ಹಳೆ ಟೆಕ್ನಿಕ್ಸ್, ಸಾಕ್ಷಿ ಭಾವ ಇರ್ಬೋದು, ಅಹಂ ಬ್ರಹ್ಮಾಸ್ಮಿ ಇರ್ಬೋದು, ನೇತಿ ನೇತಿ, ಈ ಮೌನ ಸಾಧನ, ಇವೆಲ್ಲವೂ ನಮ್ಮ ಯೂಶುವಲ್ ಮೆಂಟಲ್ ಆಕ್ಟಿವಿಟಿ ಎಫರ್ಟ್ಸ್ ಅನ್ನ ದಾಟಿ ಒಂದು ಪ್ಯೂರ್ ನ್ಯಾಚುರಲ್ ಅವೇರ್ನೆಸ್ ಸ್ಥಿತಿನ ಸೂಚಿಸ್ತಿವೆ ಅಂತ ಅನ್ಸುತ್ತೆ.
ಹ್ಮ್
ಉಪನಿಷತ್ನಿಂದ ಹಿಡಿದು ಯೋಗ ವಾಸಿಷ್ಠ, ಅಷ್ಟಾವಕ್ರ ಗೀತೆವರೆಗೂ ಈ ದಾರಿನ ತೋರಿಸ್ತದೆ.
ನಿಜ. ಇದ್ರ ಸಾರಾಂಶ ಅಂದ್ರೆ ನಮ್ಮ ಮೂಲ ಸ್ವರೂಪವೇ ಆಕ್ಚುಲಿ ಪೀಸ್ಫುಲ್ ಆದ ಅರಿವು. ಅದನ್ನ ಕಷ್ಟಪಟ್ಟು ಕ್ರಿಯೇಟ್ ಮಾಡೋ ಬದ್ಲು ಅದನ್ನ ಮುಚ್ಚಿರೋ ಅನಾವಶ್ಯಕ ಪ್ರಯತ್ನಗಳನ್ನ, ಐಡೆಂಟಿಫಿಕೇಶನ್ಸ್ ಅನ್ನ ಬಿಡೋದು.
ಹ್ಮ್ ಬಿಡೋದು. ಕೊನೆಯದಾಗಿ ಕೇಳುಗರಿಗೆ ಒಂದು ಯೋಚನೆ ಮಾಡೋ ವಿಷಯ, ಈ ಏನೂ ಮಾಡ್ದ ಎಫರ್ಟ್ಲೆಸ್ ಆದ ಅರಿವಿನ ಸ್ಥಿತಿಯನ್ನ ಬರೀ ಧ್ಯಾನ ಮಾಡುವಾಗ ಅಷ್ಟೇ ಅಲ್ಲದೆ ನಮ್ಮ ಡೇ ಟು ಡೇ ಲೈಫ್ ಇದೆಯಲ್ಲ, ಕೆಲಸ, ಓಡಾಟ, ಸವಾಲ್ಗಳು, ಇದರ ಮಧ್ಯೆನೂ ಸ್ವಲ್ಪವಾದರೂ ಮೇಂಟೈನ್ ಮಾಡೋಕ್ ಸಾಧ್ಯ ಆದ್ರೆ ನಮ್ಮ ಲೈಫ್ ಎಕ್ಸ್ಪೀರಿಯನ್ಸ್ ಹೇಗೆ ಬದಲಾಗ್ಬೋದು? ಇದನ್ನ ಸ್ವಲ್ಪ ಯೋಚಿಸಿ.